ಸುತ್ತಿರುವ ಸಮಯದಲ್ಲಿ ಕಿರುಚಿತ್ರ ನಟಿಸುವ ಮೂಲಕ ಕೊಪ್ಪಳದ ಹೆಸರನ್ನು ಉಳಿಸುವ ಕೆಲಸ ಮಾಡುವ ಗೀತಾ ಅಂಚಿ ಕಾರ್ಯ ಶ್ಲಾಘನೆ ಎಂದು ಶುಭ ಕೋರಿದರು. ಹಿರಿಯ ಬಂಡಾಯ ಸಾಹಿತಿಗಳಾದ ಎಚ್.ಎಸ್. ಪಾಟೀಲ್ ಮಾತನಾಡಿ, ಮೌನ ಮಲ್ಲಿಗೆ ಎಂಬ ಕಿರುಚಿತ್ರದಲ್ಲಿ ಮಾತುಗಳೇ ಇಲ್ಲದೆ ಅತ್ಯುತ್ತಮವಾದ ಚಿತ್ರವನ್ನು ನಿರ್ವಹಿಸುತ್ತಿದ್ದು, ಕಿರುಚಿತ್ರವು ಕೊಪ್ಪಳದ ಗೀತಾ ಅಂಚಿ ನಿರ್ದೇಶನ ಮತ್ತು ನಟನೆಯಲ್ಲಿ ಉತ್ತಮ ಸಾಧನೆಯನ್ನ ನೀಡಿದವರು ಯಶಸ್ಸು ಸಾಧನೆ ಸಿಗಲಿ ಎಂದು ಶುಭ ಹಾರೈಸಿದರು. ನಂತರ ಈರಪ್ಪ ಕಂಬಳಿ ಸಾಹಿತಿಗಳು, ಶಿಕ್ಷಕರು ಮತ್ತು ಸಂಗೀತ ಗಾಯಕರಾದ ಮೇಘರಾಜ ಜಿಡಗಿ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕುಕನೂರು ಮಂದಿ ಯೂಟ್ಯೂಬ್ ಚಾನೆಲ್ ವೀರೇಶ್ ಪೂಜಾರ ಹಾಗೂ ಮೌನ ಮಲ್ಲಿಗೆ ಚಿತ್ರ ನಿರ್ದೇಶನ ತಂಡದವರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಕಥೆಯನ್ನು ಆಧರಿಸಿ ಒಂದು 36 ನಿಮಿಷಗಳ ಒಂದು ಕಿರುಚಿತ್ರ ಕೂಡ ಇಲ್ಲಿ ಆಗಿತ್ತು. ಇನ್ನೂ ಹಲವಾರು ಕಿರುಚಿತ್ರಗಳನ್ನು ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ನನ್ನ ಮೊಮ್ಮಗ ಪುರುಷೋತ್ತಮನು ಕೂಡ ಹಲವಾರು ಕಿರುಚಿತ್ರಗಳನ್ನು ಆ ಸುಳಿಕೇರಿಯಲ್ಲಿ ಅವುಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಸುರೇಶ್ ಕಂಬಳಿಯವರು ಕೂಡ ಇಂಥ ಪ್ರಯತ್ನವನ್ನು ಮಾಡಿರೋದನ್ನು ನಾವು ಕಾಣಬಹುದಾಗಿದೆ. ಮತ್ತು ಈ ಕುರಿತು ನಮ್ಮ ಅಲ್ಲಮ ಪ್ರಭು ಅವರು, ಮೇಘರಾಜ್ ಅವರು ಮತ್ತು ಈರಪ್ಪ ಕಂಬಳಿಯವರು ಮಾತಾಡಲಿ ಅಂತ ಹೇಳಿ ನಾನು ನನ್ನ ಶುಭಾಶಯಗಳನ್ನು ಹಾರೈಸಿ ಈ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದೆ. ಮಾತಾಡ್ತಾರೆ ಅಲ್ಲಮಪ್ರಭು ಅವರು ಮಾತಾಡ್ತಾರೆ.
ಮಾತಾಡಿ ಸರ್.
ಕೊಡಿ.
ಇಲ್ಲಿ ಸೇರಿರುವ ಹಿರಿಯರೇ, ಸ್ನೇಹಿತರೇ ಮತ್ತು ಮೌನ ಮಲ್ಲಿಗೆಯ ನಿರ್ದೇಶಕಿಯಾಗಿರ್ತಕ್ಕಂಥ ಗೀತಾ ಅಂಚಿ ಅವರೇ ಮತ್ತು ಈ ಕಿರು ಚಲನಚಿತ್ರದ ಎಲ್ಲ ತಾಂತ್ರಿಕ ವಿಭಾಗದವರೇ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ತರುಣ ಗೆಳೆಯರೇ, ಈಗಾಗಲೇ ಪಾಟೀಲ್ರು ಕಿರು ಚಲನಚಿತ್ರದ ಕೊಪ್ಪಳದ ಒಂದು ಇತಿಹಾಸವನ್ನು ತಮ್ಮ ಗಮನಕ್ಕೆ ತಂದಿದ್ದಾರೆ.
ಗೀತಾ ಅಂಚಿ.
ನಾನು ಅಕಸ್ಮಾತಾಗಿ ಈರಪ್ಪ ಕಂಬಳಿಯವರನ್ನು ಕರೆದುಕೊಂಡು ಒಂದು ಮೀಟಿಂಗಿಗೆ ಹೋಗುವ ಕಾರಣಕ್ಕಾಗಿ ನಾನು ಬಂದೆ. ಈ ವಿಷಯವನ್ನು ತಿಳಿದು ಸಂತೋಷವಾಯಿತು. ಮೇಘರಾಜ್ ಅವರು, ಹಿರಿಯರಾದ ಎಚ್.ಎಸ್. ಪಾಟೀಲ್ರು, ಮಿತ್ರರಾದ ಕಂಬಳಿಯವರು ಮತ್ತು ಈ ತಂಡದ ಎಲ್ಲರೂ ಕೂಡ ನೀವಿಲ್ಲಿ ಸೇರಿರ್ತಕ್ಕಂಥದ್ದು ಸಂತೋಷ.
ಕಂಬಳಿ,
ಈ ಕಿರು ಚಲನಚಿತ್ರ, ಇದರಲ್ಲಿ ಮಾತು ಇಲ್ಲ, ಅದು ಹೆಸರಿಗೆ ತಕ್ಕಂತೆ ಮೌನ ಮಲ್ಲಿಗೆ.
ಮೌನ.
ಅದನ್ನು ನೋಡಲು ನಾನು ಕೂಡ ತುಂಬ ಕುತೂಹಲಿಗನಾಗಿದ್ದೇನೆ. ಆ ಸಿನಿಮಾ ನೋಡಿದ ಮೇಲೆ ಅದರ ಬಗ್ಗೆ ನನ್ನ ವಿಚಾರಗಳನ್ನು ನಾನು ಕೂಡ ತಿಳಿಸಲು ಉತ್ಸುಕನಾಗಿದ್ದೇನೆ. ನಮ್ಮ ಹೊಸ ಪರಿಚಯದ ನಿರ್ದೇಶಕಿಯಾಗಿರ್ತಕ್ಕಂಥ ಗೀತಾ ಅವರಿಗೆ ಶುಭೇಚ್ಛೆಗಳನ್ನು ಕೋರಿ, ಅವರು ಇದೇ ರೀತಿಯಲ್ಲಿ ರಂಗಭೂಮಿ ಮತ್ತು ಈ ಚಲನಚಿತ್ರ ರಂಗದಲ್ಲಿ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಲಿ ಅಂತ ಬಹಳ ಪ್ರೀತಿಪೂರ್ವಕವಾಗಿ ನಾನು ಹಾರೈಸಿ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ. ಸ್ನೇಹಿತರಾದ ಹಿರಿಯರಾದ ಮೇಘರಾಜ್ ಅವರು ಮತ್ತು ವೀರಪ್ಪ ಕಂಬಳಿಯವರು ಮಾತಾಡ್ತಾರೆ.
ಸಿದ್ಧಪಡಿಸಿರ್ತಕ್ಕಂಥ ಮೌನ ಮಲ್ಲಿಗೆ ಅನ್ನುವ ಈ ಕಿರುಚಿತ್ರವನ್ನು ಬಿಡುಗಡೆ ಮಾಡುವ ಸಂದರ್ಭ ನನಗೆ ಆಕಸ್ಮಿಕವಾಗಿ ಒದಗಿ ಬಂತು. ನನ್ನ ಇಬ್ಬರು ಗುರುಗಳಾಗಿರ್ತಕ್ಕಂಥ ಎಸ್.ಎಸ್. ಪಾಟೀಲ್ ಸರ್ ಮತ್ತು ಪ್ರೊಫೆಸರ್ ಅವರು ಬಂದಿದ್ದಾರೆ. ಅವರ ಜೊತೆಗೆ ಮೇಘರಾಜ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಇದು ನನಗೆ ಆಕಸ್ಮಿಕವಾಗಿ ಒದಗಿ ಬಂದಿರತಕ್ಕಂಥ ಸಂದರ್ಭ ಅಂತ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ತೀನಿ. ಕೊಪ್ಪಳ ಅಂದ್ರೆ ನನ್ನ ತವರು ಜಿಲ್ಲೆ ಇದು. ಬಹಳ ಪ್ರೀತಿಯಿಂದ ಹೆಮ್ಮೆಯಿಂದ ಈ ಮಾತು ಹೇಳ್ತೀನಿ ನಾನು. ಇವತ್ತ ಈ ಕಿರಿಯ ಗೆಳೆಯರೆಲ್ಲ ಇಂಥ ಒಂದು ಸಾಹಸಕ್ಕೆ ಕೈ ಹಾಕಿ ಮುಂದುವರಿಯೋದು ಹೆಮ್ಮೆಯ ಸಂಗತಿ ನಮಗೂ ಕೂಡ. ನಾವೆಲ್ಲ ಬಾಲ್ಯದ ಪಠ್ಯಪುಸ್ತಕದಲ್ಲಿ ಕವಿ ಚನ್ನವೀರ ಕಣವಿಯವರ ಮಾತು ಅಂತಕ್ಕಂಥ ಒಂದು ಕವನವನ್ನು ಓದಿದ್ವಿ. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ ಅಂತ ಹೇಳಿ. ಸ್ವತಃ ಕವಿಯನ್ನು ನಾನು ಹತ್ತಿರದಿಂದ ನೋಡಿದವರು ಮಾತು ಅಂದ್ರೆ ಹಾಗಿರಬೇಕು ಅಂತ. ಮೃದು ವಚನ ಅನ್ನೋದು ಬಹಳ ಅದ್ಭುತವಾದ ಅರ್ಥಪೂರ್ಣವಾದ ಪದಗಳು. ಇಲ್ಲಿ ಮೌನ ಮಲ್ಲಿಗೆ ಅಂದ್ರೆ ಮೌನವನ್ನ ಮೌನದ ಜೊತೆಗೆ ಅನುಸಂಧಾನ.